Thyroid ಸಮಸ್ಯೆ ಅನ್ನೋದು ಜಾಸ್ತಿ ಹೆಂಗಸರಲ್ಲಿ ಕಾಣಿಸ್ಕೊಳ್ಳುವಂಥ ಸಮಸ್ಯೆ. ಗಂಡಸರಿಗೆ ಬರ್ಲಿಕ್ಕೆ ಇಲ್ಲ ಅಂತಲ್ಲ, ಬಟ್ ಹೆಚ್ಚು ಪಾಲು ಅದು ಹೆಂಗಸರಲ್ಲಿ. ಏನು ಅಂತ ಅಂದ್ರೆ ಥೈರಾಯ್ಡ್ ಗಡ್ಡೆ ಬರೋದು, ಅವರ ದೇಹ ತೂಕ ಕಡಿಮೆ ಆಗುವಂಥದ್ದು, ಕೈಕಾಲು ನಡುಗುವಂಥದ್ದು, ಎದೆ ಬಡಿತ ಜಾಸ್ತಿ ಆಗುವಂಥದ್ದು, ಇದೆಲ್ಲ ಹೈಪರ್ ಥೈರಾಯ್ಡ್ನ ಒಂದು ಲಕ್ಷಣಗಳು. ಹರಡುವಂಥ ಕ್ಯಾನ್ಸರು ಬೇರೆ ಆರ್ಗನ್ಸ್ಗೆ ಅಂದರೆ ಮೆದುಳಿಗೆ ಹರಡ್ಬೋದು, ಚೆಸ್ಟ್ ಲಂಗ್ಸ್ಗೆ ಹರಡ್ಬೋದು, ಈ ಥರ ಹರಡ್ ಮಾಡ್ದಂಗೆ ಇರುತ್ತೆ. ನ್ಯೂಸ್ ಮಲ್ನಾಡ್ ಸುದ್ದಿವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅಮೃತ್. ನಾನು M B B S M S general surgery ಮಾಡಿದ್ದೀನಿ. ಜನರಲ್ ಅಂಡ್ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ವಿಭಾಗದಲ್ಲಿ ಶ್ರೀ ಅಭಿನವ ವಿದ್ಯಾತೀರ್ಥ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ consultant general and laparoscopic surgeon ಆಗಿ ಕೆಲಸ ಮಾಡ್ತಿದ್ದೆ. ಥೈರಾಯ್ಡ್ ಸಮಸ್ಯೆ ಅನ್ನೋದು ಜಾಸ್ತಿ ಹೆಂಗಸರಲ್ಲಿ ಕಾಣಿಸ್ಕೊಳ್ಳುವಂಥ ಸಮಸ್ಯೆ. ಗಂಡಸರಿಗೆ ಬರ್ಲಿಕ್ಕೆ ಇಲ್ಲ ಅಂತಲ್ಲ, ಬಟ್ ಹೆಚ್ಚು ಪಾಲು ಅದು ಹೆಂಗಸರಲ್ಲಿ ಕಾಣಿಸ್ಕೊಳ್ಳುವಂಥ ಸಮಸ್ಯೆ. ಈ ಥೈರಾಯ್ಡ್ ಸಮಸ್ಯೆ ಇದು ಹೈಪರ್ ಥೈರಾಯ್ಡಿಸಮ್, ಹೈಪೋಥೈರಾಯ್ಡಿಸಮ್ ಅಂತ, ಅಂದರೆ ಥೈರಾಯ್ಡ್ ಹಾರ್ಮೋನ್ಸು ದೇಹದಲ್ಲಿ ಜಾಸ್ತಿ ಆದ್ರೆ ಏನು, ಕಮ್ಮಿ ಆದರೆ ಏನು ಅಂತ, ಇದೆರಡು ರೋಗಗಳೇನೆ. ಕಡಿಮೆ ಆದರೂ ಕಷ್ಟನೇ, ಜಾಸ್ತಿ ಆದರೂ ಕಷ್ಟನೇ. ಇದಕ್ಕೆ ಔಷಧಿ ಮುಖಾಂತರ ಇದಕ್ಕೆ ಒಂದು ಟ್ರೀಟ್ಮೆಂಟ್ ಅನ್ನೋದು ಸಿಗತ್ತೆ. ಆದರೆ ಕಷ್ಟವಾಗಿರುವಂಥದ್ದು ಏನು ಅಂತ ಅಂದರೆ ಥೈರಾಯ್ಡ್ ಗಡ್ಡೆ ಬರೋದು. ಥೈರಾಯ್ಡ್ ಗಡ್ಡೆ ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ನಮ್ಮ ಗಂಟ್ಲ ಆ ರೀಜನಲ್ಲಿ ಕಾಣಿಸುತ್ತೆ. ಈ ಥೈರಾಯ್ಡ್ ಗಡ್ಡೆ ಬರೋರಿಗೆ ಬೇರೆ ಯಾರನ್ನ ಹೇಳೋವಾಗ ಅಥವಾ ಅವರು ಕನ್ನಡಿ ಮುಂದೆ ನಿಂತ್ಕೊಂಡಾಗ ತಲೆ ಬಾಚ್ಕೊಳ್ಳುವಾಗ, ಬೊಟ್ಟಿಟ್ಕೊಳ್ಳೋ ಇಂಥ ಸಮಯದಲ್ಲಿ ನೋಡಿ ಗುರುತಿಸೋದು ಜಾಸ್ತಿ ಇರುತ್ತೆ. ಈ ಥರ ಸಮಸ್ಯೆ ಯಾರಿಗನ್ನ ಇದ್ದವರಿಗೆ ಮೊದಲು ನೀವು ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಮೊದಲು ನೀವೊಂದು ಡಾಕ್ಟರ್ನ ಸಂದರ್ಶನ ಮಾಡಬೇಕಾಗತ್ತೆ. ಮಾಡಿದ್ರೆ ಅಲ್ಟ್ರಾಸೋನೋಗ್ರಫಿ ಅಂತ ಒಂದು ಟೆಸ್ಟ್ ಮಾಡ್ಕೊತೀವಿ. ಅದರಲ್ಲಿ ಹೊರಗಡೆಯಿಂದ ನೋಡೋಕ್ಕೆ ಈ ಗಡ್ಡೆ ಹೇಗೆ ಕಾಣಿಸುತ್ತೆ ಅಂತ ನೋಡಿದ್ರೆ ಎಷ್ಟು ವ್ಯಾಪ್ತಿ ಇದೆ, ಗಂಟ್ಲಲ್ಲಿ ಬೇರೆ ಏನಾದರೂ ಆರ್ಗನ್ಸು ಇನ್ವಾಲ್ವ್ ಆಗಿದೆಯಾ, ಇದೆಲ್ಲ ಗೊತ್ತಾಗುತ್ತೆ. ಇವಾಗ ಥೈರಾಯ್ಡ್ ಗಡ್ಡೆ ಇದೆ ಅಂತ ಒಂದ್ಸತಿ ದೃಢಪಡಿಸಿದ ಮೇಲೆ ನಾವು ಅದಕ್ಕೆ ಸೂಜಿ ಪರೀಕ್ಷೆನೂ ಮಾಡ್ಕೊತೀವಿ. ಯಾಕೆಂದ್ರೆ ಆ ಥೈರಾಯ್ಡ್ ಗಡ್ಡೆಯ ಪ್ರಕೃತಿ ನೋಡ್ಕೊಳ್ಳೋಕೆ, ಅದು ಹರಡುವಂಥ ಗಡ್ಡೆನ ಅಥವಾ ಬರೀ ದಪ್ಪ ಆಗುವಂಥ ಗಡ್ಡೆನ ಅಂತ. ಇವಾಗ ಈ ಹರಡುವಂಥ ಗಡ್ಡೆ ಇದ್ರೂ ದಪ್ಪ ಆಗುವಂಥ ಗಡ್ಡೆ ಇದ್ರೂ ಥೈರಾಯ್ಡ್ ಗಡ್ಡೆ ಇದ್ರೆ ಅದು ಸಮಸ್ಯೆ ಆಗುತ್ತೆ. ಯಾಕೆ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ವಿಂಡ್ ಪೈಪ್ ಅಥವಾ ಟ್ರೇಕಿಯಾ ಅಂತ ಏನು ಕರಿತೀವಿ ನಾವು, ಅದ್ರ ಮುಂದೆನೆ ಈ ಥೈರಾಯ್ಡ್ ಗ್ಲ್ಯಾಂಡ್ ಅನ್ನೋದಿರುತ್ತೆ. ಒಂದು ವೇಳೆ ಹರಡೋ ಗಡ್ಡೆ ಕ್ಯಾನ್ಸರ್ ಆಫ್ ಥೈರಾಯ್ಡ್ ಗ್ಲ್ಯಾಂಡ್ ಅಂತ ಏನು ಕರಿತೀವಿ ಅದು ಇದ್ದಿದ್ದ ಸಂದರ್ಭದಲ್ಲಿ ಆ ಹರಡೋ ಗಡ್ಡೆ ವಿಂಡ್ ಪೈಪ್ ಟ್ರೇಕಿಯಾಗೂ ಹರಡಬಹುದು, ಅನ್ನನಾಳ ಈಸೋಫೇಗಸ್ಗೂ ಹರಡಬಹುದು, ಗಂಟ್ಲಲ್ಲಿ ಇತರೆ ಗಂಡುಗಳು ಬರ್ಬೋದು, ಗಂಟುಗಳು. ಸೊ ಈ ಸಮಸ್ಯೆ ಇದ್ದವರು ನಿಮ್ಗೆ ಎಷ್ಟು ಬೇಗ ತಿಳಿದ್ರೆ, ನೋಡಿದವ್ರು ಹೇಳಿದ ಅಥವಾ ನೀವು ನೋಡಿಕೊಂಡ್ರೆ ಅಷ್ಟು ಬೇಗ ಬರೋದು ಒಳ್ಳೆಯದಾಗಿರುತ್ತೆ. ಇವಾಗ ಸುಮಾರು ಪಾಲು ಹೆಂಗಸರಲ್ಲಿ ಹೇಗಿರುತ್ತೆ ಅಂತ ಅಂದರೆ, ಹೈಪರ್ ಥೈರಾಯ್ಡ್ ಇದ್ದವ್ರಿಗೆ ಈ ಶಕೆ ಜಾಸ್ತಿ ಇರುತ್ತೆ, ತುಂಬ ಬೆವರ್ತಾ ಇರ್ತಾರೆ. ಮತ್ತೆ ಇನ್ನಿತರ ಸಮಸ್ಯೆಗಳು ಅಂದರೆ ಅವರ ದೇಹ ತೂಕ ಕಡಿಮೆ ಆಗುವಂಥದ್ದು, ಕೈಕಾಲು ನಡುಗುವಂಥದ್ದು, ಎದೆ ಬಡಿತ ಜಾಸ್ತಿ ಆಗುವಂಥದ್ದು, ಇದೆಲ್ಲ ಹೈಪರ್ ಥೈರಾಯ್ಡ್ನ ಒಂದು ಲಕ್ಷಣಗಳು. ಇನ್ನು ಹೈಪೋಥೈರಾಯ್ಡಿಸಮ್ ಅಂದರೆ ಥೈರಾಯ್ಡ್ ಹಾರ್ಮೋನ್ಸ್ ಅಂಥವ್ರಿಗೆ ಕಡಿಮೆ ಇದೆ ಅಂತ ಇರುತ್ತೆ. ಅಂಥವ್ರಿಗೆ ಸ್ವಲ್ಪ ದಪ್ಪ ಜಾಸ್ತಿ ಆಗೋದು, ಸ್ವಲ್ಪ ಚಳಿ ಇದ್ರೂ ತಡ್ಕೊಳಕ್ಕಾಗದೇ ಇರುವಂಥದ್ದು, ಈ ಥರ ಸಮಸ್ಯೆಗಳು ಜಾಸ್ತಿ ಆಗ್ತಾನೆ ಇರುತ್ತೆ. ಈ ಲಕ್ಷಣಗಳು ಕಂಡು ಬಂದಾಗ ಮತ್ತೆ ತಿಂಗಳು ತಿಂಗಳು ಮಾಸ ಮಾಸ ಆಗೋ ಈ ಮುಟ್ಟು ಅಂತ ಏನು ಕರಿತೀವಿ ಅದು ಡಿಸ್ಪೈರ್ಡ್ ಆಗಿರುತ್ತೆ, ಅಥವಾ ತುಂಬಾ ಜಾಸ್ತಿ ಹತ್ತು ಹದಿನೈದು ದಿವಸಕ್ಕೆ ಒಂದ್ಸತಿ ಆಗುತ್ತೆ, ಅಥವಾ ಮೂರ್ನಾಲ್ಕು ತಿಂಗಳಿಗೆ ಒಂದು ಬಾರಿ ಆಗುತ್ತೆ. ಇಂಥ ಲಕ್ಷಣಗಳು ಇರೋ ಹೆಂಗಸರು ಆ ಗಡ್ಡೆ ಇದ್ರೂ ಇಲ್ಲದೆ ಹೋದ್ರೂ ಬಂದು ಒಂದ್ಸತಿ ಪರೀಕ್ಷೆ ಮಾಡಿಸ್ಕೊಳ್ಳೋದು ಒಳ್ಳೇದು. ಗಡ್ಡೆ ಇದ್ದು ಯಾರನ್ನ ನೋಡಿದ್ರೆ ಆ ಲಕ್ಷಣಗಳು ನಿಮಗೆ ತಿಳ್ಕೊಂಡ್ರೆ ನೀವು ಆದಷ್ಟು ಶೀಘ್ರದಲ್ಲಿ ಬಂದು ಡಾಕ್ಟರ್ನ ಸಮಾಲೋಚನೆ ಮಾಡಿದ್ರೆ ಒಳ್ಳೇದು. ಇವಾಗ ನಾವು ಈ ಥೈರಾಯ್ಡ್ ಕ್ಯಾನ್ಸರ್, ಥೈರಾಯ್ಡ್ ಗಡ್ಡೆನ ಹೆಂಗೆ ವಿಂಗಡಿಸ್ತೀವಿ ಅಂತ ಅಂದರೆ stage one two three four ಆಗಿ ವಿಂಗಡಿಸ್ತೀವಿ. ಸ್ಟೇಜ್ ಒನ್ ಅಲ್ಲಿ ಯಾವುದೇ ಕ್ಯಾನ್ಸರ್ ಗಡ್ಡೆ ಯಾವುದೇ ಇದ್ರೆ ಇದ್ರೂ ಥೈರಾಯ್ಡ್ನ ಸಮಸ್ಯೆಗೆ ಸಲುವಾಗಿ ಅದು ಅದರ ಆಪರೇಷನ್ನು ಸುಲಭವಾಗಿರುತ್ತೆ most likely. Stage two three ಸ್ವಲ್ಪ ಕಷ್ಟ ಆದ್ರೂ ಆಪರೇಷನ್ ಮಾಡೋದು ಸಕ್ಸಸ್ಫುಲ್ ರೇಟ್ಸು ಜಾಸ್ತಿನೇ ಇರುತ್ತೆ. ಆದರೆ ಸ್ಟೇಜ್ ಫೋರ್ ಹರಡುವಂಥ ಕ್ಯಾನ್ಸರು ಬೇರೆ ಆರ್ಗನ್ಸ್ಗೆ ಅಂದರೆ ಮೆದುಳಿಗೆ ಹರಡ್ಬೋದು, ಚೆಸ್ಟ್ ಲಂಗ್ಸ್ಗೆ ಹರಡ್ಬೋದು. ಈ ಥರ ಹರಡುವಂಥ ಕ್ಯಾನ್ಸರು ಸ್ಟೇಜ್ ಫೋರ್ ಬಂದಾಗ ಅವ್ರಿಗೆ ಆಪರೇಷನ್ ಮಾಡೋ ಒಂದು ಸಾಧ್ಯತೆ ತೀರಾ ಕಡಿಮೆ ಇರುತ್ತೆ. ಇಂಥವರಿಗೆ ಕೀಮೋಥೆರಪಿನ ಅಂತ ಬಳಸ್ತೀವಿ. ಆ ಕೀಮೋಥೆರಪಿ ಕೊಟ್ಟಾಗ ಅದರದೇ ಆದಂಥ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಕೂದಲು ಉದುರಬಹುದು, ದೇಹ ಸಣ್ಣ ಆಗ್ಬಹುದು, ಹೊಟ್ಟೆ ಒಬ್ಬರಿಸ್ಬೋದು, ಕಣ್ಣು ಒಳಗೆ ಹೋಗ್ಬೋದು, ಚೈತನ್ಯ ಶಕ್ತಿನೇ ಇಲ್ಲದೆ ಇರಬಹುದು. ಸೊ ಈ ಆ ಸ್ಟೇಜ್ ಫೋರ್ಗೆ ಹೋಗೋಕ್ಕಿಂತ ಮುಂಚೆ ನೋಡಿಕೊಂಡ್ರೆ ಥೈರಾಯ್ಡ್ ಸಮಸ್ಯೆನ ಪರಿಹಾರ ಮಾಡೋದು ಸ್ವಲ್ಪ ಸುಲಭವಾಗಿರುತ್ತೆ. ಇವಾಗ ಥೈರಾಯ್ಡ್ ಯೂಶಲಿ ಇಲ್ಲಿ ಈ ಭಾಗದಲ್ಲಿ ಥೈರಾಯ್ಡ್ ಸರ್ಜರೀಸು ಸ್ವಲ್ಪ ಕಡಿಮೆ ನಡೀತಾ ಇತ್ತು. ಆದರೆ ಈ ಅಭಿನವ ವಿದ್ಯಾತೀರ್ಥ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅವರು ಒಂದು ಮುತುವರ್ಜಿ ತಗೊಂಡು ಥೈರಾಯ್ಡ್ ಶಸ್ತ್ರಚಿಕಿತ್ಸೆನೂ ನೀವು ಇಲ್ಲಿ ಮಾಡಬೇಕು ಅಂತ ಹೇಳಿ ಅದಕ್ಕೆ ಏನೇನು ಸವಲತ್ತು ಬೇಕೋ ಎಲ್ಲ ಒದಗಿಸ್ಕೊಟ್ಟಿದ್ದಾರೆ. ಸಿ ಟಿ ಸ್ಕ್ಯಾನಿಂಗ್ ಇದೆ, ಹಾಗೇನೆ ಥೈರಾಯ್ಡ್ ಪ್ರೊಫೈಲ್ ಅಂತ ಏನು ನಾವು ರಕ್ತ ಪರೀಕ್ಷೆಯಲ್ಲಿ ಮಾಡ್ತೀವಿ ಅದೆಲ್ಲಾನು ಅವೈಲಬಿಲಿಟಿ ಇದೆ. ಸೊ ಈ ರೋಗಗಳು, ಈ ಥರ ಥೈರಾಯ್ಡ್ನ ಲಕ್ಷಣಗಳು ನಾನು ಮುಂಚೆ ಏನು ಹೇಳಿದ್ದೀನಿ, ಈ ಥರ ಇದ್ದವರು ಇಲ್ಲಿ ನಿಮಗೆ ಗೊತ್ತಾಗಿದ ತಕ್ಷಣ ಬಂದು ನಿಮ್ಮ ಸಮಸ್ಯೆಗೆ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಥೈರಾಯ್ಡ್ ಬಗ್ಗೆ ಏನಾದರೂ ಹೇಳಬೇಕು ಅಂತ ಅಂದರೆ, ಈ ಅಯೋಡಿನ್ ಉಪ್ಪು ತಿನ್ನೋದ್ರಿಂದ ಈ ಗಾಯ್ಟರ್ ಅನ್ನೋ ಥೈರಾಯ್ಡ್ ಸಮಸ್ಯೆನ ಸ್ವಲ್ಪ ನಾವು ಅವಾಯ್ಡ್ ಮಾಡ್ದಂಗೆ ಇರುತ್ತೆ. ಯೂಶಲಿ ಎಲ್ಲರೂ ಗಾಯ್ಟರ್ ಬಂದಿದ ತಕ್ಷಣ ಅಂತ ಅಂದರೆ ಥೈರಾಯ್ಡ್ ಗ್ಲ್ಯಾಂಡ್ ಸ್ವಲ್ಪ ದಪ್ಪ ಊದ್ಕೊಂಡಿದ್ದ ತಕ್ಷಣ ಎಲ್ಲರೂ ಅಯೋಡಿನ್ ಮಾತ್ರೆಗಳು ಕೊಡೋದು, ಅಯೋಡೈಸ್ಡ್ ಸಾಲ್ಟ್ಸ್ ಕೊಡೋದು ಮಾಡ್ತಾರೆ. ಅದು ಒಂದೇ ಟ್ರೀಟ್ಮೆಂಟ್ ಅಂತ ಆಗಿರ್ಲಿಕ್ಕಿಲ್ಲ. ನೀವು ಇಲ್ಲಿ ಬರಬೇಕು, ಅದರಲ್ಲಿ ಬಹು ವಿಧ ಇರುತ್ತೆ. ಗಾಯ್ಟರ್ ಯಾವ ಥರ ಗಾಯ್ಟರ್ ಅಂತ ನೋಡಬೇಕಾಗತ್ತೆ. ಇನ್ನು ಆಟೋ ಇಮ್ಯೂನ್ ಡಿಸೀಸ್ ಅಂತಲೂ ಇರುತ್ತೆ ಥೈರಾಯ್ಡ್. ಸೊ ಈ ಆಟೋ ಇಮ್ಯೂನ್ ಡಿಸೀಸಸ್ ಬಗ್ಗೆನೂ ನಮ್ಮ ಹತ್ರ ಚಿಕಿತ್ಸೆ ಇದೆ. ಸೊ ಇದೆಲ್ಲ ಥೈರಾಯ್ಡ್ ಸಮಸ್ಯೆ ಅನ್ನೋದು ಒಂದು ಯಾರೋ ಒಂದು ಸಂದರ್ಶನದಲ್ಲಿ ಒಂದು ಸಮೀಕ್ಷೆಯಲ್ಲಿ ತಿಳಿಸುವಂಥದ್ದಲ್ಲ. ಇದು ಸಬ್ಜೆಕ್ಟಿವ್. ಪ್ರತಿಯೊಬ್ಬ ಮನುಷ್ಯನಿಗೆ ಒಂದೇ ಅವ್ರದೇ ಆದಂಥ ಒಂದು ರೋಗ ಲಕ್ಷಣ ಇರುತ್ತೆ. ಅದನ್ನ ನೋಡಿಕೊಂಡು ಚಿಕಿತ್ಸೆ ಕೊಡೋಕ್ಕೆ ನಾವು ಯಾವಾಗಲೂ ಸಿದ್ಧರಾಗಿರ್ತೀವಿ. ನೋಡಿ, ಲ್ಯಾಪರೋಸ್ಕೋಪಿ ಅಂತ ಅಂದರೆ ಈ ಹೊಟ್ಟೆ ಭಾಗ ಮುಂಚೆ ನಾವೇನು ನೋಡ್ತಾ ಇದ್ವಿ ಅದನ್ನ ಮುಂಚೆ ಹೊಟ್ಟೆ ಕರಳು ಅಂದ್ರೆ ದೊಡ್ಡ ಕರಳು ಚಿಕ್ಕ ಕರಳಿನ ಕ್ಯಾನ್ಸರು, ದೊಡ್ಡ ಕರಳು ಚಿಕ್ಕ ಕರಳಿಗೆ ಬರೋ ಇನ್ಫೆಕ್ಷನ್ನು, ಮತ್ತೆ ನಾವು ಪರ್ಫೊರೇಷನ್ ಅಂತ ಏನ್ ಕರಿತೀವಿ ಅಂದ್ರೆ ಹೊಟ್ಟೆಯಲ್ಲಿ ಅಲ್ಸರ್ ಇದ್ದು ಹುಣ್ಣಾಗಿ ಅದು ತೂತ ಆದ್ರೆ ಅದನ್ನ ಪರ್ಫೊರೇಷನ್ ಅಂತ ಕರಿತೀವಿ. ಈ ತರ ಸಮಸ್ಯೆಗಳಿಗೆ ಮುಂಚೆ ಏನ್ ಮಾಡ್ತಾ ಇದ್ರು ಅಂತ ಅಂದ್ರೆ ಈ ಹೊಟ್ಟೆ ಮೇಲೆ ಆ ಇನ್ಸೈಸ್ ಮಾಡಿಕೊಂಡು ಅದನ್ನ ಇನ್ಸಿಷನ್ ತಗೊಂಡು ಬಗದು ದೊಡ್ಡ ಗಾಯ ಆಗಿ ಅದನ್ನ ಅದಾದ್ಮೇಲೆ ಆ ಸಮಸ್ಯೆನ ಪರಿಹರಿಸುವ ವಿಧಾನ ಇರ್ತಾ ಇತ್ತು. ಇವಾಗ ಹಂಗಲ್ದರ ಈ ಹೊಟ್ಟೆ ಮುಂಭಾಗ ಏನಿದೆ ಅದರಲ್ಲಿ ಒಂದು ಮೂರು ತೂತ್ ಮಾಡಿ ಅದರಲ್ಲಿ ದುರ್ಬಿನ್ ಹಾಕಿ ಹುಡುಕಿ ಸಮಸ್ಯೆ ಏನಿದೆ ಅಂತ ಇನ್ನೆರಡು ತೂತ್ ಮುಖಾಂತರ ಆ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಆ ಸಮಸ್ಯೆನ ಬಗೆಹರಿಸುವಂತ ಒಂದು ವಿಧಾನನ ಲ್ಯಾಪರೋಸ್ಕೋಪಿ ಅಂತ ಕರಿತೀವಿ. ಇದು ಬರೀ ಹೊಟ್ಟೆನೇ ಅಲ್ಲ, ಎದೆಗೂಡ್ಗುನು ಮಾಡ್ತಾರೆ, ಮಾಡಬಹುದು. ಸೊ ಒಂದಾದ್ಮೇಲೆ ಒಂದು ಹಾಸ್ಪಿಟಲ್ಲು ಈ ಸವಲತ್ತುಗಳನ್ನೆಲ್ಲ ತರ್ತಾ ಇದೆ. ಪ್ರಸ್ತುತವಾಗಿ ನಮ್ಮ ಹತ್ರ ಲ್ಯಾಪರೋಸ್ಕೋಪಿ ಹೊಟ್ಟೆ, ಕರಳು, ಮೋಷನ್ ಹೋಗೋ ಸಮಸ್ಯೆ ಇಂಥದ್ದೆಲ್ಲದಕ್ಕೂ ನಾವು ಮಾಡ್ತಾ ಇದೀವಿ. ಪರ್ಟಿಕ್ಯುಲರ್ಲಿ ಹೊಟ್ಟೆ ಕ್ಯಾನ್ಸರು, ಚಿಕ್ಕ ಕರಳು ಕ್ಯಾನ್ಸರು, ದೊಡ್ಡ ಕರಳು ಕ್ಯಾನ್ಸರು ಇಂಥದಕ್ಕೆ ನಮ್ಮ ಸ್ಪೆಷಲೈಸೇಷನ್ ಇರೋದ್ರಿಂದ ಅಂಥ ಸರ್ಜರೀಸ್ನ ನಾವು ಮಾಡೋಕ್ಕೆ ಇಲ್ಲಿ ಉತ್ಸುಕರಾಗಿದ್ದೀವಿ. ನಿಮಗೆ ಒಂದು ಸಂದೇಹ ಇರ್ಬೋದು, ಓಪನ್ ಸರ್ಜರಿಯಲ್ಲೂ ಈ ರೋಗ ಗುಣ ಆಗೋಂಗಿದ್ರೆ ಏನಕ್ಕೆ ಲ್ಯಾಪರೋಸ್ಕೋಪಿಕ್ ಸರ್ಜರಿ ಅಂತ ಕೇಳಬಹುದು. ಲ್ಯಾಪರೋಸ್ಕೋಪಿಕ್ ಸರ್ಜರಿಯ ಉತ್ತಮ ಔಟ್ಕಮ್ ಏನಂತ ಅಂದರೆ, ಇದ್ರ ರಿಸಲ್ಟ್ಸ್ ಏನಂತ ಅಂದರೆ ಕಡಿಮೆ ರಕ್ತಸ್ರಾವ ಮತ್ತು ಕಡಿಮೆ ಹಾಸ್ಪಿಟಲ್ ಸ್ಟೇ. ನಿಮ್ಮ ಸ್ಟೇ ಓಪನ್ ಸರ್ಜರೀಸಲ್ಲಿ ತ್ರೀ ಫೋರ್ ಡೇಸ್ ಇದ್ದರೆ ಇದರಲ್ಲಿ ಒನ್ ಆರ್ ಟೂ ಡೇಸ್ ಇರುತ್ತೆ. ಮತ್ತು ಅರ್ಲಿ ಡಿಸ್ಚಾರ್ಜ್, ಏನು ನೀವು ಯೂಶಲಿ ಡಿಸ್ಚಾರ್ಜ್ಗೆ ಸಮಯ ತಗೊಳುತ್ತೆ ಅದೂ ಕಡಿಮೆ ಇರುತ್ತೆ. ಮತ್ತು ಹೊಟ್ಟೆ ಮೇಲಿನ ಗಾಯ ಮೂರು ತೂತಿನ ರೀತಿಯಲ್ಲಿ ಅಷ್ಟೇ ಇರುತ್ತೆ. ಮುಂಚಿನ ತರಹ ದೊಡ್ಡ ಗಾಯ, ಅದರ ರಿಕವರಿ, ಅದಕ್ಕೆ ಒಂದು ಇನ್ಫೆಕ್ಷನ್ನು, ಸರಿ ಹೋಗಲಿಲ್ಲ ಅಂದರೆ ಅದಕ್ಕೊಂದು ಡ್ರೆಸ್ಸಿಂಗು, ಅದು ಬಿಟ್ಕೊಂಡ್ಬಿಡೋದು, ಈ ಥರ ಎಷ್ಟೋ ಗುರುತರವಾದ ಸಮಸ್ಯೆಗಳಿಗೆ ಈ ಲ್ಯಾಪರೋಸ್ಕೋಪಿ ಶಸ್ತ್ರಚಿಕಿತ್ಸೆ ಅನ್ನೋದು ಒಂದು ದೊಡ್ಡ ಪರಿಹಾರ.
ತುಂಬ ಉಪಯುಕ್ತವಾದಂಥ ಒಂದು ಪ್ರೊಸೀಜರು. ಸಿಟಿ ಕಡೆ ರೋಬೋಟಿಕ್ಸ್ ಅಂತ ಇನ್ನೂ ಮಿನಿಮಲ್ ಆಕ್ಸೆಸ್ ಸರ್ಜರಿ ಥರ ಬಂದಿದೆ. ಆದರೆ ಇವಾಗ ಶೃಂಗೇರಿಯಲ್ಲಿ ಇದು ಹೊಸದಾಗಿ ಈ ಅಭಿನವ ವಿದ್ಯಾತೀರ್ಥ ಮಲ್ಟಿ ಸ್ಪೆಷಾಲಿಟಿಯವರು ಈ ಲ್ಯಾಪರೋಸ್ಕೋಪಿಕ್ ಸರ್ಜರಿಯ ಸವಲತ್ತು ಏನಿದೆ ಅದನ್ನು ತಂದುಕೊಟ್ಟಿದ್ದಾರೆ.